ಬನ್ನಿ, ಮನೆಗೆ ಹೋಗೋಣ ಬನ್ನಿ. ಹಿಡ್ಕೊಳ್ಳ. ಏ ಏ ಪಿಂಕು, ಏ ಏ, ಹಿಡ್ಕೊ, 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 ಹಿಡ್ಕೊ. ಏನಾಗಲ್ಲ, ಏನಾಗಲ್ಲ.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel. ಇವತ್ತು ಪಿಂಕು ಪಾರ್ಕ್ ಹೋಗಲೇಬೇಕು ಹೋಗಲೇಬೇಕು ಅಂತ ಹಠ ಮಾಡ್ತಾಯಿದ್ರು. ಅದಕ್ಕೆ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೀವಿ. ಬನ್ನಿ, ಇವತ್ತು ಪಾರ್ಕಲ್ಲಿ ಪಿಂಕು ಏನೇನೆಲ್ಲ ಆಟ ಆಡ್ತಾರೆ ಅಂತ ನೋಡೋಣ. ಪಿಂಕುಗೆ ಫೇವ್ರೆಟ್ ಅಂತ ಒಂದಿದೆ, ಏನಂತ ನೋಡೋಣ.
ಏನು ಏನು, ಎಲ್ಲಿಗೆ ಓಡ್ತಾ ಇರೋದು? ಎಲ್ಲಿಗೆ ಓಡ್ತಾ ಇರೋದು? ಕಾಲು ನೋವು ಬಂದ್ಬಿಡ್ತಂತೆ. ಅಪ್ಪ, ನಾನು ಆಡ್ತೀನಪ್ಪ, ನಾನು ಇಲ್ಲಿ, ನಾನು ನಾನು. ಪಿಂಕು ಬೇಡ, ಪಿಂಕು ಬೇಡ. ಹ್ಯಾಪಿ ಈಗ ಮುಂದೆ ಕೈ ಹಿಡ್ಕೊ, ಮುಂದಕ್ಕೆ ಇಡ್ಸು ಅಮ್ಮ. ಪಿಂಕು, ಏನದು? ಏನಪ್ಪ ಅದು? ಹಾ, ಏನ್ ನೀವು ಆಡ್ತಾ ಇರೋದು? ಹೋಗಲೇ ಅನ್ನಂಗಾಯ್ತು ನನಗೆ. ಜೂಗಲೇನಾ? ಓಕೆನಾ? ಪ್ಲೀಸ್ ಪ್ಲೀಸ್, ಇದೊಂದು ವಿಡಿಯೋ, ಇದೊಂದು ವಿಡಿಯೋ. ಹೆಂಗಪ್ಪ ಆಡೋದು, ಹೆಂಗಪ್ಪ? ಹಾ, ಪಾಪು ಎಲ್ಲಿ? ಪಾಪು ಇಲ್ಲ, ಬಂದಿಲ್ಲ ಯಾರು. ತಾತ ಬತ್ತಾ? ಹ್ಞೂ, ಅವಳೆ ತೂಗಿ ಆಡ್ಕೊಂತ ಆಡ್ತಾವಳೆ.
ನಾವು ಹೇಗೆ ಹೇಗೆ?
ಅಮ್ಮ ನೋಡ್ಬೇಕಾ? ನಾನು ವಿಡಿಯೋ ಮಾಡ್ತಿದ್ದೀನಲ್ವಾ? ನೀನೇನು ಆಡಕ್ಕಾಗಲ್ಲ ಮಗಳೇ. ಇಲ್ಲಿ ಕುಣ್ಸು ಡ್ಯಾಡಿ ಅವಳ. ನಾವು ಅಲ್ಲಿ ಕುಣ್ಸು ಡ್ಯಾಡಿ. ಡ್ಯಾಡಿ, ಇಲ್ಲಿ ಕುಣ್ಸ್ ಬಾ. ಇಲ್ಲಿ ಹಿಂಗಂತ ಅನ್ಬೋದು.
ಅಲ್ಲಿ.
ಕುತ್ಕೋಬೇಕು. ಹುಷಾರ, ಹಂಗೆ ಹಿಡ್ಕೊ ಡ್ಯಾಡಿ ಅವಳ. ಹಾಂ.
ಓಹೋ ಓ ಹಾಂ. ಓಹೋ, ಅವ್ವ ಇಲ್ಲಿ ನೋಡು.
ಅವ್ವ, ಬವ್ವ ಇಲ್ಲಿ ಈಗ ಅನ್ನು ಬವ್ವ.
ಅವ್ವ ಇಲ್ಲಿ ನೋಡು.
ಅಮ್ಮ.
ಹಾಗೆ ನಾವು ಹೇಗೆ, ನಾವು ಹೇಗೆ? ಅಲ್ಲಿ ನೋಡ್ಬಿಡು, ಅಲ್ಲಿ ನೋಡ್ಬಿಡು, ಅಲ್ಲಿ ನೋಡ್ಬಿಡು.
ನೋಡು, ನೀನು ಆಡೋಕೆ ಹೋಗಿ.
ಅಮ್ಮ ಅಮ್ಮ ಅಮ್ಮ. ಓ ಓ, ಅಮ್ಮ ನೋಡು, ಅಮ್ಮ ನೋಡು.
ಇಲ್ಲ ನೋಡು, ಅಮ್ಮ ನೋಡಿ, ಸ್ಮೈಲ್ ಮಾಡಿ.
ವರ್ಷು ಕಣ.
ಇಲ್ಲಿ ನೋಡಿ.
ಅಮ್ಮ ಅಮ್ಮ ನೋಡಿ, ಅಮ್ಮನ್ ನೋಡಿ. ಹಾಂ, ಏ ಏನ್ ಬಿಡಿ.
ಏ ಇಲ್ಲಿ.
ಹಾಂ, ಓಹೋ, ಅಯ್ಯಯ್ಯೋ.
ಅಯ್ಯೋ ಮಮ್ಮಿ, ಹೋಗ ಅಷ್ಟೇ. ಆಡಕ್ ಹೋಗ್ತೀನಿ ನಾನು.
ಹಾಂ ಹಾಂ ಹಾಂ, ನೋಡ್ದಲ್ಲಿ. ಹಾಂ,
ಹ್ಞೂ, ನಾನು ಜೂಗಲ್ ಆಡಕ್ ಹೋಗ್ತೀನಿ.
ನಾವು ಹೋಗೋಣ, ನಾವು ಹಿಡ್ಕೊಂಬಿಡೋಣ.
ಇಳಿಸು ಇಳಿಸು ಇಳಿಸು.
ಪಾರ್ಕಲ್ಲಿ ಏನೇನು ಆಟ ಆಡೋದಿದೆ ಎಲ್ಲನೂ ಕೂಡ ಆಟ ಆಡಿದಾಳೆ.
ಇದೇನಿದು? ಕೋಕೋ.
ಕಾಗೆ.
ಹೇ ಕಾಗೆ, ಹೇ ಕಾಗೆ. ಇಲ್ಲಿ ಬಾಯಿ ಬಾಯಿ, ಕೊಕ್ಕು, ಕಾಲು, ಹೊಟ್ಟೆ, ಬಾಲ ಬಾಲ ಬಾಲ, ತಲೆಯಲ್ಲಿ.
ಎಲ್ಲೈತೆ ಇದನ್ನ ಹೇಳ್ಕೊಡ್ತಿದ್ಯಾ?
ಅಂದರೆ
ಕೊಳೆ ಆಗಲ್ಲ, ಕೂತ್ಕೋ. ಕೊಳೆ ಆಯ್ತದಂತ ಅಮ್ಮ, ಕೊಳೆ ಆಯ್ತದಂತ ಕುತ್ಕೊಂಡ್ರೆ.
ಹ್ಞೂ,
ಓ, ಅಲ್ಲಿರೋದಲ್ವಾ? ಏ ಗುಡ್ಡ ಕಟ್ಟಿ, ಬೆಟ್ಟ ಕಟ್ಟಿ, ಬೆಟ್ಟ ಕಟ್ಟಿ, ಮನೆ ಕಟ್ಟಿ, ಮನೆ.
ಇದು ಪಾರ್ಕಲ್ಲಿ ಯಾರು ನೋಡ್ಕೊಳ್ಳೋರಿಲ್ಲ. ಇವೆಲ್ಲ ಕೆತ್ತಾಕ್ಬೇಕು, ಹಸಿರು ಇರೋದೆಲ್ಲ ಮಧ್ಯ ಮಧ್ಯ. ಅದಕ್ಕೇನಿಲ್ಲ, ಕೆತ್ಬಿಟ್ಟು
ಏನು ಮಾಡ್ತಿದ್ದೀರಾ? ಹ್ಞೂ, ಕಟ್ಟಿ ಕಟ್ಟಿ, ಬೆಟ್ಟ ಬೆಟ್ಟ ಕಟ್ಟಿ.
ನಾವೊಂದು ಮಟಾಳೆ ಕಡ್ಡಿ ಹಾಕ್ಬಿಟ್ಟು ಉದ್ದಕ್ಕೆ ಮಾಡಿಬಿಟ್ಟಿದ್ರೆ
ಅಯ್ಯೋ, ಮಣ್ಣಾದ್ರೆ ಏನಾಗಲ್ಲ ಬಿಡಪ್ಪ.
ಹಿಂಗೆ ಅನ್ಕೊಂಡು ಎಲ್ಲಿಡ್ತಾರೆ? ಅಲ್ಲಿ ಹಾಕಿ ಅಲ್ಲಿ ಹುಡ್ಕಿದ್ರೆ ಕಡ್ಡಿ ಅಲ್ಲಿಲ್ಲ, ಇಲ್ಲಿ ಸಿಕ್ಬಿಡುತ್ತೆ.
ಅಷ್ಟೇ, ಅವಳು ಮಣ್ಣು ಹಾಕ್ಬಾರ್ದು ಕೈಗೆ ಅಷ್ಟೇ ಅವಳಿಗೆ.
ಹ್ಞೂ,
ಆಟ ಆಡ್ಬೇಕು ಮಗ್ನೆ, ಮಣ್ಣಲ್ಲೆಲ್ಲ ಇದಿರುತ್ತೆ.
ಇದು
ಎಂತದದು?
ಹಂಗಾದ್ರೆ ಏನೋ ಅಕ್ಕಿಗೆ.
ಹಂಗೆ ಅಂತ ಇನ್ನು.
ವಾ, ಹಾಂ
ಏ ಸಾಕು ಅಷ್ಟೇ, ಅವಳು ಮಣ್ಣು ಆಡಲ್ಲ ಬಿಡು. ಏನ್ ಬೇಕಪ್ಪ?
ಬಪ್ಪ, ನಾವು ಆಡೋಣ. ಇಲ್ಲಿ ಕೂತ್ಕೋ, ಇಲ್ಲಿ ಇಲ್ಲಿ ತಾಪ ಹಿಂಗಾಡ್ಬಿಡುತ್ತೆ. ಇಲ್ಲಿ ಇಲ್ಲಿ ಹಿಂಗೆ ಹಿಡ್ಕೊಂಡು ಹಿಂಗೆ ಬಪ್ಪ ಬಪ್ಪ ಬವ್ವ.
ತಾತನ ಕಾಲು ಚಿಕ್ಕದಲ್ವಾ?
ಹ್ಞೂ, ಇಲ್ಲಿ ತೊಡೆ ಮೇಲೆ ಕೂತ್ಕೊಬಿಡಿ,
ತಾತನ ಕಾಲು ಚಿಕ್ಕದು ಮಗಳ ಜೋಗಲಾಡಕ್ಕೆ.
<laughs> ಇಲ್ಲಿ ಕೂತ್ಕೊಬಿಡಿ. ಮಮ್ಮಿ ಹತ್ರ, ಅಮ್ಮ ಹತ್ರ.
ಏನಾಗಲ್ಲ ಬಿಡಿ ಮಣ್ಣಿದ್ರೆ.
ಶೂವಲ್ಲೇ ಮರಣಾಗೈತೆ ಅದಕ್ಕೆ.
ಹಾಂ, ಹೋಯ್ತು, ಹಾಕಿ. ಹಾಂ, ಹೋಯ್ತು.
ರಾಣಿ.
ರಾಣಿ, ಪುಟ್ರಾಣಿ, ಪುಟ್ಟರಣಿ. ಯಾವ ರಾಣಿ? ಪುಟ್ಟರಣಿ. ಹಾಂ ಹಾಂ, ಇಲ್ಲ ಇಲ್ಲ.
ಯಾಕೆ?
ಓ, ಸಾಕಂತೆ ಕಣವ.
ಆ ಕಡೆದ್ರಲ್ಲೂ ಆಗೈತಂತೆ.
ಇಲ್ಲೂ ಇದೆಯಾ? ಇಲ್ಲ, ಎಲ್ಲ ಹೋಯ್ತದು.
ಇಲ್ಲ ಬಿಡಪ್ಪ.
ಹಾಂ ಹಾಂ, ಹಾಕಿ. ಎಣ್ಣೆಲ್ಲ ಹೋದ್ರಿ. ಹಾಂ, ಆಮೇಲೆ
ಹಾಕ್ಬೋದಮ್ಮ, ಹಂಗೆ ಹಾಕ್, ಪರವಾಗಿಲ್ಲ, ಅವ್ರ ರೆಡ್ಡೆ ಬರಲಿ.
ಅಲ್ಲಾಕಿ ಕೈ. ಹಾಂ.
ವಾ, ಇವಾಗ ರೆಡ್ ಆಗ್ಬಿಟ್ರು ಪಿಂಕು.
ಕೆಂಪು, ರೆಡ್ ರೆಡ್. ಹಾಂ.
ನೋಡು ನೋಡು, ಅಲ್ಲಿ ಹಳ್ಳ ಇತ್ತು. ನೋಡ್ದಾ? ಹೋಗಪ್ಪ, ಇಲ್ಲೋ ಗಾಡಿ ನೀವು. ಎಲ್ಲೈತಲ್ಲಿ? ನೀವ್ ಎತ್ ಕುತ್ಕೊಳ್ಳಿ, ಕುತ್ಕೊಳ್ಳಿ. ಏ ಮೊಗ ಬೆಚ್ಕತು ಕಣಮ್ಮ, ಕುತ್ಕೊಳ್ಳಿ ಅತ್ತಿ. ಪಾಪು ಇಲ್ಲ, ತೂಗ್ಬಾರ್ದು, ನೀವು ಕುತ್ಕೊಳ್ಳಿ. ಆ ಅತ್ತಮ್ಮ, ಪಾಪು ಎಲ್ಲೈತಲ್ಲಿ? ಅಲ್ಲ ಆಯ್ತಾ? ನಿನಗೆ ಮಾತ್ರ ಕಾಣ್ತೈತಾ? ನೀವು ಕುಚ್ಚಿ. ಆಮೇಲೆ ಅವಳಂತೆ ಈಗ ಪಾಪತ್. ಬನ್ನಿ, ಮನೆಗೆ ಹೋಗೋಣ ಬನ್ನಿ. ಹಿಡ್ಕೊಳ್ಳ. ಏ ಏ ಪಿಂಕು, ಏ ಏ ಬನ್ನಿ ಅಮ್ಮ, ಮನೆಗೆ ಹೋಗೋಣ. ಅಲ್ಲಿ ಹೋಗ್ಬಾರ್ದು, ಕಾಲು ನೋವು ಬರುತ್ತೆ. ಮನೆಗೆ ಹೋಗೋಣ ಬನ್ನಿ. ನೋ ಅಂದ್ರೆ ಹಿಡ್ಕೊ ಇಲ್ಲ ಅವಳ. ಏ ಹಿಡ್ಕೊ ಅವಳ. ಏ ಹಿಡ್ಕೊ, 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 ಹಿಡ್ಕೊ. ಏನಾಗಲ್ಲ, ಏನಾಗಲ್ಲ.
ಸಾಕು, ನಡೀರಿ ಹೋಗೋಣ. ನಿಧಾನ ನಡ್ಕೊಂಡೆ ಹೋಗಿ. ಹೋಗೋಣ ನಡಿಯಪ್ಪ. ಸಾಕು ಪಿಂಕು.